ಬಹುನಿರೀಕ್ಷಿತ PAN India cinema, divine star Rishab Shetty ಅಭಿನಯಿಸಿ ನಿರ್ದೇಶಿಸಿರುವ ಸಿನಿಮಾ. ಹೌದು, ಕಾಂತಾರ ಚಾಪ್ಟರ್ ಒನ್ ಚಿತ್ರದ ಟ್ರೇಲರ್ ಇವತ್ತು ರಿಲೀಸ್ ಆಗಿದೆ. ಇವತ್ತು ಮಧ್ಯಾಹ್ನ ಹನ್ನೆರಡು ನಲವತ್ತೈದರ ಸುಮಾರಿಗೆ ಚಿತ್ರತಂಡ ಘೋಷಣೆ ಮಾಡಿದಂತೆ ಕಾಂತಾರ ಒನ್ ಟ್ರೇಲರ್ ರಿಲೀಸ್ ಆಯಿತು. ಇನ್ನು ಕನ್ನಡದಲ್ಲಿ ಜನರೇ ಕಾಂತಾರ ಒನ್ ಟ್ರೇಲರ್ ಅನ್ನ ರಿಲೀಸ್ ಮಾಡಿದ್ರೆ, ಕಾಲಿವುಡ್, ಟಾಲಿವುಡ್, ಮಾಲಿವುಡ್ ಮತ್ತು ಬಾಲಿವುಡ್ನ ಟ್ರೇಲರ್ ಅನ್ನ ಸ್ಟಾರ್ ನಟರು ರಿಲೀಸ್ ಮಾಡಿದ್ರು. ಟ್ರೇಲರ್ ರಿಲೀಸ್ ಆಗಿ ಆರು ಗಂಟೆಗಳು ಕಳೆದಿದ್ದಷ್ಟೇ, ಈಗಾಗಲೇ ಟ್ರೇಲರ್ ಮೂವತ್ತೊಂದು ಲಕ್ಷಕ್ಕೂ ಅಧಿಕ ವ್ಯೂಸ್ ಪಡೆದು ಸಿನಿ ಪ್ರೇಕ್ಷಕರನ್ನ ಮೋಡಿ ಮಾಡ್ತಿದೆ. ಹೌದು, ಟ್ರೇಲರ್ನಲ್ಲಿ ಅಮೋಘ ದೃಶ್ಯ, ವಿಎಫ್ಎಕ್ಸ್, ಅರವಿಂದ್ ಕಶ್ಯಪ್ ಅವರ ಛಾಯಾಗ್ರಹಣ ನೋಡಿ ಪ್ರೇಕ್ಷಕರು ರೋಮಾಂಚನಗೊಂಡಿದ್ದಾರೆ. ಇನ್ನು ಟ್ರೇಲರ್ ಹೇಗಿದೆ ಅನ್ನೋದನ್ನ ನೋಡೋದಾದ್ರೆ, ಆರಂಭದಲ್ಲಿ ಬಾಲಕನೋರ್ವ ಅಪ್ಪಯ್ಯ ಯಾಕೆ ಇದೇ ಜಾಗದಲ್ಲಿ ಮಾಯವಾಗ್ತಾನೆ ಅನ್ನೋ ಪ್ರಶ್ನೆಯನ್ನ ಕೇಳೋ ಮೂಲಕ ಟ್ರೇಲರ್ ಆರಂಭವಾಗುತ್ತೆ. ಆ ನಂತರ ಕಾಂತಾರದ ಮೂಲ ಮತ್ತು ಹಿರಿಯರ ಹಿನ್ನೆಲೆ ದಂತಕಥೆಯನ್ನ ಹೇಳಲಾಗುತ್ತೆ. ಅಧರ್ಮ ನಡೆಯುವ ಊರಿನಲ್ಲಿ ಧರ್ಮವನ್ನ ಕಾಪಾಡುವವನ ಅವತಾರದಲ್ಲಿ ರಿಷಬ್ ಶೆಟ್ಟಿಯವರು ಕಾಣಿಸಿಕೊಂಡಿದ್ದಾರೆ. ಕಾಂತಾರದ ಮಣ್ಣಲ್ಲಿ ರಿಷಬ್ ರಕ್ಷಕನಾಗಿ ವೀರ ಯೋಧನಂತೆ ಮಿಂಚಿದ್ದಾರೆ. ಒಂದು ಕಾಡು ಜನರ ನಂಬಿಕೆ ಮತ್ತು ಇನ್ನೊಂದು ಕಡೆ ಕಾಂತಾರದ ವಶಕ್ಕೆ ನಡೆಯುವಂತಹ ಯುದ್ಧವನ್ನ ಟ್ರೇಲರ್ನಲ್ಲಿ ತೋರಿಸಲಾಗಿದೆ. ಕಾಂತಾರದ ಒಳಗೆ ಬ್ರಹ್ಮ ರಾಕ್ಷಸ ಇದ್ದಾನೆ ಎನ್ನುವ ಮೂಲಕ ಕಾಡಿನೊಳಗೆ ಇರುವಂತಹ ರಹಸ್ಯವನ್ನ ಟ್ರೇಲರ್ನಲ್ಲಿ ಬಿತ್ತರಿಸಲಾಗಿದೆ. ಹಾಗೆಯೇ ತಾಯಿಯೋರ್ವಳು ತನ್ನ ಮಗುವಿನ ಕಿವಿಯಲ್ಲಿ ಬೆರ್ಮೆ ಎನ್ನುವ ಹೆಸರನ್ನ ಹೇಳಿದ್ದು, ಆ ಬೆರ್ಮೆ ಎನ್ನುವಾತನೇ ಇಲ್ಲಿ ನಾಯಕನಂತೆ ಕಾಣಿಸಿಕೊಂಡಂತಿದೆ. ಗುಲ್ಶನ್ ದೇವಯ್ಯ ಅವರು ರಾಜ ಕುಲಶೇಖರನಾಗಿ ರಾಜಮನೆತನದ ವ್ಯಕ್ತಿಯಾಗಿ ಕಾಣಿಸಿಕೊಂಡಿದ್ದಾರೆ. ದುಡಿಯೋ ವರ್ಗದ ಜನರು ದೊಡ್ಡವರ ವಿರುದ್ಧವೇ ತಿರುಗಿ ಬೀಳುವಂತಹ ಕಥೆಯ ಎಳೆಯನ್ನ ಟ್ರೈಲರ್ನಲ್ಲಿ ತೋರಿಸಲಾಗಿದೆ. ಇನ್ನು ನಾಯಕಿ ರುಕ್ಮಿಣಿ ವಸಂತ್ ಅವರು ಯುವರಾಣಿ ಕನಕವತಿಯಾಗಿ ನಾಯಕಿಯ ಪಾತ್ರದಲ್ಲಿ ಗಮನ ಸೆಳೆದಿದ್ದಾರೆ. ಅವರನ್ನ ಅತ್ಯದ್ಭುತವಾಗಿ ಚಿತ್ರದಲ್ಲಿ ತೋರಿಸಲಾಗಿದೆ. ಬಹುಭಾಷಾ ನಟ ಜೈರಾಮ್ ಅವರ ಪಾತ್ರ ಕೂಡ ಟ್ರೇಲರ್ನಲ್ಲಿ ಗಮನ ಸೆಳೆದಿದೆ. ಇನ್ನು ಟ್ರೇಲರ್ ಅಂತ್ಯದಲ್ಲಿ ಗುಳಿಗ ದೈವದ ಅಭಯ ಮತ್ತು ಕಾಡು ಜನರ ಹೋರಾಟವನ್ನ ತೋರಿಸಲಾಗಿದೆ. ಈಶ್ವರ ದೇವರ ನೆಲೆಯ ಉಲ್ಲೇಖವನ್ನ ಟ್ರೇಲರ್ನಲ್ಲಿ ಮಾಡಲಾಗಿದೆ. ಹೀಗೆ ಕಾಂತಾರ ಚಿತ್ರದ ಟ್ರೇಲರ್ ಅಮೋಘವಾಗಿ ಮೂಡಿಬಂದಿದ್ದು, ಅಭಿಮಾನಿಗಳು ಚಿತ್ರವನ್ನ ಅಕ್ಟೋಬರ್ ಎರಡರಂದು ಕಣ್ತುಂಬಿಕೊಳ್ಳೋಕೆ ಕಾತರರಾಗಿದ್ದಾರೆ. ಅಕ್ಟೋಬರ್ ಎರಡರಂದು ಏಳು ಭಾಷೆಗಳಲ್ಲಿ ಮೂವತ್ತು ದೇಶಗಳಲ್ಲಿ ಕಾಂತಾರ ಅದ್ಧೂರಿಯಾಗಿ ತೆರೆ ಕಾಣಲಿದೆ.